ಮುಟ್ಟಿಲ್ಲ ಗಂಡನ ಮಂಚ ಕೋಡಿ.
ಪೀಲ್ ಪೀಲ್ ಏ
ಹಾನಿ ಮಾಡಿ.
ಪೀಲ್ ಪೀಲ್ ಆಣಿ ಮಾಡಿ ಹೇಳ. ಏಯ್ ಹೆಂಗದ ನಂಬಿಸ್ಬೇಕ, ನಾನು ಅದನ್ನ ನಂಬಕ ಹೌದಿಲ್ಲ ಅಣ್ಣ?
ಮುಟ್ಟಿಲ್ಲ
ಅವನಿ
ಮುಟ್ಟಿಲ್ಲ ಗಂಡನ ಮಂಚ.
ಆಣಿ ಮಾಡ.
ಏ ಇಲ್ಲ, ಹಂಗೆಲ್ಲ ಆಣೆ ಮಾಡಕ್ ಬರಂಗಿಲ್ಲ. ಹಾ
ಅಣ್ಣ ನಂಬುದಿಲ್ಲ.
ಅಣ್ಣ ಬಾರ್ಸಣ್ಣ, ಫೀಲ್ ಆಗದೀನಿ ಬಾಳ. ಹಾ ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ.
ಅಣ್ಣ ಬಾರ್ಸಣ. ಹೇಳಬ್ಯಾಡ ನನ್ನ ಮುಂದೆ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ.
ಆಹಾ
ಹೊಸದಾಗಿ ನೀವಿಬ್ರು ಹೋದ ಮ್ಯಾಲ
ಹೌದಾ?
ಕಾಕ ಸುಮ್ಮನೆ ಹಂಗ ಬಿಡತಾನ ಹೇಳ.
ಮಾವ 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 ಬಾಯ್ಲಿ,
ಅಲ್ಲೇ ಇಲ್ಲ ಅಲ್ಲ, ತಾಳ್ಕೊಳೋದನ್ನಾರ ಹೇಳ ಪಾಪ, ಅದು ವೈ ಆಗೈತಿ.
ಅವೇ
ಮಾವ ಕರೆ ಹೇಳ ಬಾಯಲ್ಲಿ.
ದೇಹಕ್ಕೆ ವಯಸ್ಸಾಗೈತಿ, ಕಾಕನ ಮನಸ್ಸಿಗೆ ಇನ್ನೂ ವಯಸ್ಸಾಗಿಲ್ಲ.
ಹಾ
ಮತ್ತ ಗಿಡ ಮುಪ್ಪಾಗಿರ್ಬೋದು,
ನಾ ಹಾ
ಆಗೈತಿ.
ಹುಳಿ ಮುಪ್ಪಾಗಿಲ್ಲ. ಮತ್ತ
ಅಲ್ಲ, ನೀಗೂ ನೀಗುದಾರ ಹೇಳ್ಬೇಕ
ಹಳೆ ಎತ್ತು ಹೊಳ್ಯಾಗ ಹೊಡಂದ್ರೆ ಯಾಕೆ ಹೇಳ?
ಯಾಕ?
ಯಾಕ?
ಬೇಕಾದಂತ ಲೋಡಿದ್ರು ಜಕ್ಕೊಂಡು ಹೊರಗೆ ಬರುತ್ತದ.
ಹಾ ನಾನೆಲ್ಲ ಎಂಜಲ ಎಡಿಯ, ನಡಿ ಹೋಗುತ್ತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡಿಯ, ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾತು ಬೆಂಕಿಯ ಗಿಡಿಯ, ನಾ ಮದುವೆಯಾದರೂ ನೀ ನನ್ನ ಒಡೆಯ.
ಹಾ
ಮಾವ ಮಾವ ಎಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ, ಇಲ್ಲಂದ್ರ ಮಣ್ಣಾಗ ಹೋಗುತ್ತೀನಿ ಗೆಳೆಯ.
ಹೋಗ್ ಮತ್ ಮಣ್ಣಾಗಿ.
ಅಕ್ಕ
ಅಲ್ಲ, ನಮ್ ತಂಗಿ ಅಷ್ಟು ನೋಡಿಲ್ಲ ಧೈರ್ಯದಿಂದ ಹೇಳ್ತಾಳ ಅಂದ್ರ ನಮ್ ತಂಗಿ ತಪ್ಪು ಮಾಡಿಲ್ಲ.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೂಗ, ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ.
ಆಹಾ ಹೌದಾ
ನಿನ್ನ ಬ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಮಗದಿಲ್ಲ. ಹರೆ ಬಂದೈತಿ ಕುಲ್ಲ, ಎಷ್ಟರ ಉಬ್ಬ್ಯವಗಲ್ಲ. ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ. ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿತಿ ಮೂಗ.
ಹೌದು
ಸಾಲಗ ಮಾಡ್ತಿದಿ ಸೋಗ, ಹುಡುಗಿ ಹುಡುಗರು ಹೊಡಿತಾರ ಕೂಗ.
ಆಹಾ ಹಾ ಮುಂದ
ಪಲು ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಮಗದಿಲ್ಲ.
ಹೌದು
ಹರೆ ಬಂದೈತಿ ಕುಲ್ಲ, ಎಷ್ಟರ ಉಬ್ಬ್ಯವಗಲ್ಲ.
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ
ಬೆಳತನಾಗತ್ತದೆ.
ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರನ್ನ ಹೊಡಿಯಾವ ಪಂ ಪಂ ಪವ್ವ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಗುಬ್ಬಿ ಬಾಳ ಅಂತೈತೆ ಪಂ ಪಂ ಪವ್ವ. ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ಹೇ ಬೆಕ್ಕದಾಗಲಿ ಬೆಂಕಿ ಹಚ್ಚಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲ್ಲಿ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಹರನ್ನ ಹೊಡಿಯಾವ ಪಂ ಪಂ ಪವ್ವ. ಗುಬ್ಬಿ ಬಾಳ ಅಂತೈತೆ ಚೂ ಚೂ ಚೂವ, ಗುಬ್ಬಿ ಬಾಳ ಅಂತೈತೆ ಪಂ ಪಂ ಪವ್ವ.
ಅವಿ
ಅವಿ ಬಿಡ, ಮಾಮ ಸೋತನ್.
ಅವಿ ಹಾಡಿದ್ರ ಇಲ್ಲಿ ನಾಟಕ.
ಅವಿ ಮಾಮ ಸೋತನ್.
ಹೌದಾ?
ತಾಳಿ ಕಟ್ಟತಿ ಕೊರಳೀಗ ತಿನ್ನಕ ಕೂಳಗತಿಗಿಲ್ಲ ನನಗ, ಮಂದಗ ಏನಾರ ಹೇಳತಿ ಈಗ ಪ್ರೀತಿ ಕಬರಗಿಲ್ಲೇನ ನಿನಗ.
ಅಕ್ಕ
ಗೊತ್ತಾದಾರ ನಮ್ಮ ಮನಿಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ. ಗೊತ್ತಾದಾರ ನಿಮ್ಮ ಮನಿಯಾಗ ಕಡಿದು ಹಾಕ್ತಾರ ನನ್ನ ಎದುರೀಗ. ಕುಲಜಾತಿ ಎಲ್ಲೈತಿ ನಮ್ಮ ಪ್ರೀತಿ ದೊಡ್ಡದೈತಿ, ಕುಲಜಾತಿ ಎಲ್ಲೈತಿ ನಮ್ಮ ಪ್ರೀತಿ ದೊಡ್ಡದೈತಿ, ಗೊತ್ತಿಲ್ಲದ ತಿಳ್ಕೋನಿ ಗೆಳತಿ. ತಾಳಿ ಕಟ್ಟಂತಿ ಕೊರಳೀಗ ತಿನ್ನಕ ಕೂಳಗತಿಗಿಲ್ಲ ನನಗ, ಮಂದ್ಯಾಗ ಏನಾರ ಹೇಳತಿ ಈಗ ಪ್ರೀತಿ ಕಬರಾಗಿಲ್ಲೇನ ನಿನಗ. ಓಕೆ, thank you. ನಾನ ಗೆದ್ದಿನು
ಏ
ಏ ಇಲ್ಲ, ಏ ನಾವು ಗೆದ್ದೀವಿ ನಾವು. ಹಾ ಗೊತ್ತದನ?
ಯಾವ ನೀವ ಗೆದ್ದಿರಿತು.
ಹಾ
ಹಾ ಇರ್ಲಿ ಇರ್ಲಿ, ಹಂಗ ಒಪ್ಕೋರಿ ನೀವು.
ಮೂರು ಮೂರು ಬಿಟ್ರೆ ಕೂಡ ಎಲ್ಲಿ ಗುದ್ದಾಡು
ಹಾ.
ತಡಿ, ನಾವೊಂದ್ ಹೇಳ್ತೀವಿ ಬಿಡ,
ಅಲ್ಲ, ಇದನ್ನ ಶೆಡ್ಡಿ ತಗೊಂಡು ನೀ ಎಲ್ಲಿ ಹೊರಗೆ ಬರ್ತಿ ಅತ್ತ?
ನಾವೊಂದ್ ಹೇಳ್ತೀವಿ ಕೇಳ. ಶೆಡ್ಡಿಗೆ ನಮ್ಮನ್ನ ಕರಿಯಾಕ ಅವ್ರ ಶೆಡ್ಡಿ ಗಟ್ಟಿ ಐತಿಲ್ಪ.
ಅವಿ
ಓಯ್.
ಏ ಇಲ್ಲಿ ಬಾಯ್ಲೆ, ನಮ್ಮ ಹುಡುಗರ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಬಾಯ್ಲೆ ತಾಡ್ರಿ ಸರ.
ಅವ ದೊಡ್ಡ ದೊಡ್ಡ ಟ್ರಕ್ ನಡಿಬೇಕಾದ್ರೆ ಟ್ರಕ್ಕಿನ ತಾಕತ್ ಬೇಡ, ದೊಡ್ಡ ಜಾಕ್ ಇದ್ರೆ ಸಾಕು.
ಅವಿ ಶೆಡ್ಡಿಗೆ ಹೋಗಿ ಶೆಡ್ ಇಂಪಾರ್ಟೆಂಟ್ ಅಲ್ಲ, ಶೆಡ್ಡಿನ ಚಿಲಕ್ ಇಂಪಾರ್ಟೆಂಟ್.